ವಿರಾಜಪೇಟೆಯ ಪ್ರತಿಷ್ಠಿತ ಸಮನ್ವಯ ವಿದ್ಯಾಸಂಸ್ಥೆ ಅನ್ವರುಲ್ ಹುದಾ ಕ್ಯಾಂಪಸ್ನಲ್ಲಿ ನಲ್ಲಿ ಅಸ್ಮೌಲ್ ಹುಸ್ನಾ ರಾತಿಬ್ ಹಾಗೂ ವಾರ್ಷಿಕ ಬೃಹತ್ ಇಫ್ತಾರ್ ಸಂಗಮ ನಡೆಯಿತು ಅಸ್ಮೌಲ್ ಹುಸ್ನಾ ರಾತಿಬ್ ಆಧ್ಯಾತ್ಮಿಕ ಮಜ್ಲಿಸ್ಗೆ ಸಂಸ್ಥೆಯ ಮುದರಿಸ್ ಇಸ್ಮೈಲ್ ಸಕಾಫಿ ಉಲಿಕಲ್ ನೇತೃತ್ವ ವಹಿಸಿದ್ದರು ಅನ್ವರ್ ಸಂಸ್ಥೆಯ ಸಾರಥಿ ಹಾಗೂ ಕೂರ್ಗ್ ಜಮಿಯಾತುಲ್ ಉಲಾಮಾ ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಹಸನಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಸಂಜೆಯ ಕಾರ್ಯಕ್ರಮದಲ್ಲಿ ಮಾರ್ಹೂಂ ಕೂರತ್ ತಂಗಳ್ ಸುಪುತ್ರ ಸಯೀದ್ ಮಶು ತಂಗಳ್ ಅಲ್ಬುಖಾರಿ ಮಾತನಾಡಿ ಇಂದಿನ ಯುವ ಸಮೂಹ ಮಾದಕ ವ್ಯಸನಕ್ಕೆ ಬಲಿಯಾಗ್ತಿದ್ದು ಆಡಂಬರದ ವಿವಾಹ ಕಾರ್ಯಕ್ರಮಗಳಲ್ಲಿ ಅನಾಚಾರಗಳು ತಾಂಡವವಾಡ್ತಿವೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಮಯ ವ್ಯರ್ಥ ಮಾಡ್ತಿದ್ದಾರೆ ಪೋಷಕರು ತಮ್ಮ ಮಕ್ಕಳ ಮೇಲೆ ನಿಗಾ ಇಟ್ಟರೆ ಮಾತ್ರ ಉತ್ತಮ ಯುವ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು ബഹുമാനപ്പെട്ട ചെയ്തവർക്ക് അതിൻ്റെ മുൻപ് ബഹുമാനപ്പെട്ടവരുടെ സ്ഥിരത്തും ഒക്കെ നടക്കാനുള്ളതുകൊണ്ട് സംസാരിക്കുന്നില്ല എല്ലാം നിങ്ങൾ കഴിഞ്ഞ ഇരുപത്തി രണ്ടായിരത്തി എട്ടുമുതൽ നമ്മുടെ സ്ഥാപനത്തിൽ നടന്നു വരുന്ന അസ്ബാൻ ഉസ്ലാമ ജീസങ്ങാതെ എല്ലാ മാസവും കൃത്യമായി നടന്നു വരുന്നതാണ് അതും നമുക്കിതുപോലെ സൗകര്യങ്ങളൊന്നും ഇല്ലാത്ത സമയത്ത് ടൗണിലെ സ്ഥലത്ത് വെച്ചും വാഹന വിമയങ്ങളിലൊക്കെ നടന്നുവന്നിട്ടുണ്ട് ഇന്ന് ഇന്നിപ്പോൾ <discussions autour corenah> அவன் கல்யாணத்தில் ಬಳಿಕ ಸಾಮೂಹಿಕ ಪ್ರಾರ್ಥನೆ ನೆರವೇರಿತು ಕೊಡಗು ಸುನ್ನಿ ವೆಲ್ಫೇರ್ ಗ್ರೂಪ್ನಲ್ಲಿ ಹದಿ ತರಗತಿಗೆ ನೇತೃತ್ವ ವಹಿಸಿದ ಸಂಸ್ಥೆಯ ಪ್ರಾಂಶುಪಾಲರಾದ ಅಬ್ದುಲ್ ರೆಹಮಾನ್ ಸಾದಿ ಅವರನ್ನು ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಜೆಸಿಸಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ಸಂಸ್ಥೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ನೀಡಿ ಬೀಳ್ಕೊಡಲಾಯಿತು ಬಳಿಕ ನೆರೆದಿದ್ದ ಎಲ್ಲರೂ ಸಾಮೂಹಿಕ ಇಫ್ತಾರ್ ಕೂಟದಲ್ಲಿ ಪಾಲ್ಗೊಂಡರು ಈ ಸಂದರ್ಭ ಜಮಾತ್ ಉಪಾಧ್ಯಕ್ಷರಾದ ಅಬೂಬಕರ್ ಹಾಜಿ ಎರ್ಮು ಹಾಜಿ ವಿರಾಜಪೇಟೆ ತಾಲೂಕು ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ರಫೀಕ್ ಅಬ್ದುಲ್ ರಶೀದ್ ಸಾದಿ ಇಸ್ಮಾಯಿಲ್ ಸಕಾಫಿ ಅಬ್ದುಲ್ ರೆಹಮಾನ್ ಹಸನಿ ಕೆಎಂಜೆ ಕೋಶಾಧಿಕಾರಿ ಖಾಲಿದ್ ಫೈಜಿ ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಹಮೀದ್ ಮುಸ್ಲಿಯಾರ್ ಸೇರಿದಂತೆ ಮತ್ತಿತರರು ಇದ್ದರು